ಇಂದು ನಾನು ತುಂಬ ರುಚಿಕರವಾದ ಹಾಗೂ ಈಸಿಯಾಗಿ ಮಾಡ್ಕೋಬಹುದಾದಂಥ ಅಮೃತ್ ಪಾಕ್ ಬರ್ಫಿ ಅಥವಾ ರವೆ ಬರ್ಫಿ ಮಾಡ್ತಾ ಇದ್ದೇನೆ. ಇದನ್ನು ಅಡುಗೆ ಬರದೇ ಇರೋರು ಕೂಡ ತುಂಬ ಈಸಿಯಾಗಿ ಮಾಡ್ಕೋಬಹುದು. ಇದು ಗುಜರಾತಿ ಟ್ರೆಡಿಷ್ನಲ್ ಡಿಶ್. ಇದು ಕಡಿಮೆ ಸಮಯದಲ್ಲಿ ಒಂದು ಟೇಸ್ಟಿಯಾಗಿರುವ ಸ್ವೀಟ್ ಮಾಡ್ಕೋಬೇಕು ಅಂದರೆ ಈ ಅಮೃತ್ ಪಾಕ್ ಬರ್ಫಿನ ಮಾಡ್ಕೋಬಹುದು. ಹಾಗಾದರೆ ಬನ್ನಿ ಈ ಅಮೃತ್ ಪಾಕ್ ಬರ್ಫಿ ಯಾವ ಥರ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ಆದರೆ ಅದಕ್ಕೂ ಮೊದಲು
ನಮಸ್ಕಾರ, ಪಾಕಶಾಸ್ತ್ರ ಚಾನಲ್ಗೆ ಸ್ವಾಗತ. ನಾನು ಸುರೇಖಾ ತಳ್ವಾರ್.
ನೋಡಿ, ಕಡಾಯಿ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಇದರಲ್ಲಿ ಒಂದು ಬಟ್ಲಷ್ಟು ನಾನು ತುಪ್ಪನ ಹಾಕ್ತಾ ಇದ್ದೀನಿ. ಒಂದು ಬಟ್ಲು ತುಪ್ಪಕ್ಕೆ 2 ಬಟ್ಲಷ್ಟು ನಾವು ಚಿರೋಟಿ ರವೆನ ಹಾಕೋಬೇಕು. ಕರೆಕ್ಟಾಗಿ ಮೆಜರ್ಮೆಂಟ್ ನೋಡಿಕೊಂಡ್ರೆ ತುಂಬ ಈಸಿಯಾಗಿ ಮಾಡ್ಕೋಬಹುದು. ಇದು ಸಣ್ಣ ಉರಿಯಲ್ಲೇ ಮಾಡ್ಕೋಬೇಕು, ನಾವು ಜೋರು ಉರಿಯಲ್ಲಿ ಮಾಡಿಕೊಂಡ್ರೆ ಚೆನ್ನಾಗಾಗಲ್ಲ. ಸಣ್ಣ ಉರಿಯಲ್ಲಿ ಇಟ್ಕೊಂಡು ಒಂದು 2ರಿಂದ 3 ನಿಮಿಷ ರವೆನ ಹುರ್ಕೋಬೇಕು. ನೋಡಿ, ರವೆ ಕಲರ್ದು ಸ್ವಲ್ಪ ಚೇಂಜ್ ಆಗಿದೆ. ಈಗ ನಾನು ಇದಕ್ಕೆ ಒಂದು ಬಟ್ಲಷ್ಟು ಕಡಲೆಬೇಳೆ ಹಿಟ್ಟನ್ನ ಹಾಕ್ತಾ ಇದ್ದೀನಿ. ಇದನ್ನು ಹಾಕಿ 1 ನಿಮಿಷ ನಾವು ಇದನ್ನು ಹುರ್ಕೋಬೇಕು. ನೋಡಿ, ಪೂರಾ ಪ್ರೊಸೀಜರ್ ಮುಗಿಯೋವರೆಗೂ ನಾವು ಇದನ್ನು ಸಣ್ಣ ಉರಿಯಲ್ಲೇ ಮಾಡ್ಕೋಬೇಕು. ಇದು ಹುರಿತಿದ್ದಂಗೆ ಸ್ವಲ್ಪ ತುಪ್ಪ ಬಿಟ್ಕೊಳ್ಳುತ್ತೆ. ನೋಡಿ, ನಾವು 2 ಬಟ್ಲು ರವೆ 1 ಬಟ್ಲು ಕಡಲೆಬೇಳೆ ಹಿಟ್ಟು ತಗೊಂಡ್ರೆ ಇದಕ್ಕೆ ಅರ್ಧ ಬಟ್ಲಷ್ಟು ನಾನು ಮೈದಾ ಹಿಟ್ಟನ್ನ ಹಾಕ್ತಾ ಇದ್ದೀನಿ. ಇದು ಕೂಡ ಹಾಕಿದ ಮೇಲೆ ನಾವು 1 ನಿಮಿಷ ಹುರ್ಕೋಬೇಕಿದು. ಎಲ್ಲ ಸೇರಿ 7ರಿಂದ 8 ನಿಮಿಷ ನಾವು ಇದನ್ನು ಚೆನ್ನಾಗಿ ಸಣ್ಣ ಉರಿಯಲ್ಲಿ ಹುರ್ಕೋಬೇಕು. ನೋಡಿ, ಪೂರ್ತಿಯಾಗಿ ಕಲರ್ ಚೇಂಜ್ ಆಗಿದೆ. ಅಲ್ಲಿವರೆಗೂ ನಾವು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಇದು ಈಗ ರೆಡಿಯಾಗಿದೆ. ಇದು ತಣ್ಣಗಾಗೋದಕ್ಕೆ ಎತ್ತಿಡ್ತಾ ಇದ್ದೀನಿ. ಈಗ ಸಕ್ಕರೆ ಪಾಕನ ಮಾಡ್ಕೊಳ್ಳೋಣ. ಸಕ್ಕರೆ ಪಾಕ ಮಾಡ್ಕೊಳ್ಳೋದಕ್ಕೆ 1 ಬಟ್ಲಷ್ಟು ಸಕ್ಕರೆ, ಅದಕ್ಕೆ 1 ಬಟ್ಲಷ್ಟು ನಾನು ನೀರನ್ನ ಹಾಕ್ತಾ ಇದ್ದೀನಿ. ನೋಡಿ, ಇದು ಚೆನ್ನಾಗಿ ಕುದಿಸ್ಕೋಬೇಕು, ಒಂದೆಳೆ ಪಾಕ ಬರಬೇಕು. ಅಲ್ಲಿವರೆಗೂ ನಾವೀಗ ಒಂದು ಪ್ಲೇಟ್ಗೆ ಸ್ವಲ್ಪ ತುಪ್ಪ ಹಚ್ಚಿ ಇಟ್ಕೊಳ್ಳೋಣ. ನೋಡಿ, ಈಗ ತುಪ್ಪ ಹಚ್ಚಿ ಪ್ಲೇಟ್ನ ರೆಡಿ ಮಾಡಿಟ್ಟಿದ್ದೀನಿ. ನೋಡಿ, ಇದು ಚೆನ್ನಾಗಿ ಕುದ್ದಿದೆ. ನೋಡಿ, ಈ ಥರ ನೊರೆ ಬರೋವರೆಗೂ ನಾವು ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಒಂದೆಳೆ ಪಾಕ ಅಂದರೆ ನೋಡಿ ಈ ಥರ ಎಳೆ ಪಾಕ ಅಂತಾರೆ. ಇದು ಎಳೆ ಪೂರ್ತಿಯಾಗಿ ಬರಬಾರ್ದು, ಈ ಥರ ಕಟ್ಕಟ್ಟಾಗಿ ಎಳೆ ಬಂದರೆ ಇದು ಪಾಕ ರೆಡಿಯಾಗಿದೆ ಅಂತ ಅರ್ಥ. ಈಗ ಇದನ್ನು ಇಳಿಸ್ಕೊಂಡು ನೋಡಿ, ಹುರಿದಿಟ್ಟಿರೋ ರವೆ ಕಡಲೆಬೇಳೆ ಹಿಟ್ಟು ಇದಕ್ಕೆ ಮಿಕ್ಸ್ ಮಾಡೋಣ. ಹಾಕಿದಾಗ ಸ್ವಲ್ಪ ತೆಳು ಅನಿಸುತ್ತೆ, ಇದು ಮಿಕ್ಸ್ ಮಾಡ್ತಿದ್ದಂಗೆ ಮಿಕ್ಸ್ ಮಾಡ್ತಿದ್ದಂಗೆ ಗಟ್ಟಿ ಬರುತ್ತೆ. ನೋಡಿ, ಚೆನ್ನಾಗಿ ಏನು ಗಂಟಿಲ್ದಿರೋ ಥರ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈಗ ಇದು ಮಿಕ್ಸ್ ಆಯಿತು. ಇದಕ್ಕೆ ನಾನು ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ತಾ ಇದ್ದೀನಿ. ಇದು ಸ್ವಲ್ಪ ಬಿಸಿ ಇರಬೇಕಾದ್ರೇ ಬೇಗ ಬೇಗ ಮಿಕ್ಸ್ ಮಾಡಿಕೊಂಡು ಪ್ಲೇಟಿಗೆ ಇದನ್ನು ಹಾಕ್ಕೊಂಡ್ಬಿಡಬೇಕು. ನೋಡಿ, ಇದನ್ನು ಪ್ಲೇಟಿಗೆ ಹಾಕ್ಕೊಂಡು ಇದು ಬೇಗ ಬೇಗ ಗಟ್ಟಿ ಆಗುತ್ತೆ, ಸ್ವಲ್ಪ ಬೇಗ ಬೇಗ ಮಾಡ್ಕೋಬೇಕಾಗತ್ತೆ. ನೋಡಿ, ಪ್ಲೇಟಲ್ಲಿ ಎಲ್ಲ ಕಡೆ ಇದನ್ನು ಹಾಕಿ ಇದಕ್ಕೆ ಸ್ವಲ್ಪ ಗಾರ್ನಿಷ್ಗೆ ನಾನು ಬಾದಾಮ್ ಹಾಕ್ತಾಯಿದ್ದೀನಿ, ಪೀಸ್ ಪೀಸ್ ಮಾಡಿಬಿಟ್ಟು. ನಿಮ್ಗೆ ಯಾವ ಡ್ರೈ ಫ್ರೂಟ್ಸ್ ಇಷ್ಟ ಆಗುತ್ತೋ ಹಾಕೋಬಹುದು.
ನೋಡಿ, ಅದೇ ಸ್ಪೂನಲ್ಲೇ ಸ್ವಲ್ಪ ಟ್ಯಾಪ್ ಮಾಡ್ತಾ ಇದ್ದೀನಿ, ಯಾಕಂದರೆ ಬದಾಮು ಉಚ್ಚು ಬೀಳಬಾರ್ದು, ಹಾಗಾಗಿ ಈ ಥರ ನಾನು ಇದಕ್ಕೆ ಟ್ಯಾಪ್ ಮಾಡ್ತಾ ಇದ್ದೀನಿ. ನೋಡಿ, ಈಗ ರೆಡಿ ಆಗಿದ ತಕ್ಷಣ ನಾವು ಕಟ್ ಮಾಡಿಬಿಡ್ಬೇಕು, ಯಾಕಂದರೆ ಇದು ಬೇಗ ಗಟ್ಟಿ ಆಗುತ್ತೆ. ಹಾಗಾಗಿ ನಾವು ಮುಂಚೆನೇ ಕಟ್ ಮಾಡಿದ್ದಕ್ಕೆ ತಣ್ಣಗಾಗೋದಕ್ಕೆ ಬಿಡಬೇಕು. ಯಾವ ಶೇಪಲ್ಲಿ ಬೇಕಿದ್ದರೂ ಕಟ್ ಮಾಡ್ಬೋದು. ನಾನು ಸ್ಕ್ವೇರಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಇದು ಪ್ಲೇಟಿಗೆ ಹಾಕಿ ಇದು ಎಲ್ಲ ನಾವು ಮುಂಚೆನೇ ಕಟ್ ಮಾಡಿ ತಣ್ಣಗಾಗೋದಕ್ಕೆ ಬಿಡಬೇಕು. ಇದು ಪೂರ್ತಿಯಾಗಿ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ನೋಡಿ, ಈಗ ತಣ್ಣಗಾಗಿದೆ. ರುಚಿಕರವಾದ ಅಮೃತ್ ಪಾಕ್ ಬರ್ಫಿ ರೆಡಿಯಾಗಿದೆ. ನೀವು ಕೂಡ ಟ್ರೈ ಮಾಡಿ, ಮಾಡೋದು ಸುಲಭ ಇದೆ. ಇದಕ್ಕೆ ಬೇಕಾಗುವಂಥ ಸಾಮಗ್ರಿಗಳು: 2 ಬಟ್ಲಟ್ಟು ಚಿರೋಟಿ ರವೆ ತೊಗೊಂಡ್ರೆ 1 ಬಟ್ಲಷ್ಟು ನಾನು ತುಪ್ಪ ತೊಗೊಂಡಿದ್ದೀನಿ, 1 ಬಟ್ಲಷ್ಟು ಸಕ್ಕರೆ ತೊಗೊಂಡಿದ್ದೀನಿ, 1 ಬಟ್ಲಷ್ಟು ಕಡಲೆಬೇಳೆ ಹಿಟ್ಟು, ಅರ್ಧ ಬಟ್ಲು ಮೈದಾ ಹಿಟ್ಟು. ಇದು ಕರೆಕ್ಟ್ ಮೆಜರ್ಮೆಂಟ್ ಇದಕ್ಕೆ. ನಾ ಗಾರ್ನಿಷ್ಗೆ ಸ್ವಲ್ಪ ಬದಾಮ್ ತೊಗೊಂಡಿದ್ದೀನಿ, ಫ್ಲೇವರ್ಗೋಸ್ಕರ ಸ್ವಲ್ಪ ಏಲಕ್ಕಿ ಪುಡಿನ ಹಾಕಿದ್ದೀನಿ. ನೋಡಿ, ರುಚಿಕರವಾದ ಅಮೃತ್ ಪಾಕ್ ಬರ್ಫಿ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.